ಅಯ್ಯ ಗೋಡ್ಶಾನಿ, ಫೋನ ಮರ್ಯಾಗ ಬರ್ತ ಬಂದು ನೋಡಿ. ನಾ ಮತ್ತೆ ಇಲ್ಲಿ ಫೋನ್ ಹಚ್ತೀನಿ ಅಂತ ಒಂದು ಓಡಾಡ್ತೀನಿ. ನಂದು ತಲೆನ ಸುದ್ದಿಲ್ಲಾರ್ದಂಗೆ ಆಗೈತೆ ನೋಡೋ ಕಡೆ. ಆ ನ್ಯಾಯ ಮಾಡಿ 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 ನಂದು ಅವ್ರ ಜೊತೆ ಒದರಿ ಒದರಿ ತಲೆನ ಸುದ್ದಿಲ್ಲ ನೋಡು. ಹಚ್ಚು ನಿಮ್ಮ ಫೋನ್ ತಂದೆ, ನಿನ್ನ ಫೋನಿಂದ ಹಚ್ಚು.
ಅದಕ್ಕೆ ಹೇಳ್ತೀನಿ ನಾ, ಊರ್ ಮಂದಿ ನ್ಯಾಯ ಮಾಡಕ್ ಹೋಗ್ಬೇಡ ಅಂತಂದು ಗೌಡ ನಿನಗೆ ಕೇಳೋದಿಲ್ಲ ನೀನು. ನೋಡು, ಈ ಫೋನ ಮರ್ತು ಮರ್ತು ಬಂದು ಮತ್ ಮುಂದೆ ಏನೇನು ಮರಿತಿ ಯಾರಿಗೆ ಗೊತ್ತಪ್ಪ. ಹಾಸ್ತಾನೆ ಅಂತ ನಾ ತಂದೀನಿ.
ಹಚ್ಚಾನಿನ ಹಚ್ಚು. ಮತ್ತು ಊರಾಗ ಅದೇವ ಅಂತಾರೆ, ನ್ಯಾಯ ಅದು ಮಾಡಕ್ಕದು ಕರೀದ ಮಾಡೋದು ಮತ್ತು ಗೌಡ್ರದೇವ ಅಂತ ಅಂದ್ಮ್ಯಾಗ ಹೋಗ್ಲಾರ ಮಾಡ್ಲಾರ ಹ್ಯಾಂಗೆ ಇರೋದಾಗತ್ತೆ? ನಾ ಬರ್ಬತ್ತೇನು ವಯಸ್ಸು ಬರ್ತೈತೆ ನಮಗೇನು ವಯಸ್ಸಾಗೈತೆ ಮತ್ತು ಅರು ಮರು ಹಿಡಿದೇನು.
ಹ್ಞೂ ಹ್ಞೂ ಆಯ್ತು, ಇಟ್ಟು ಹೇಳ್ಬೇಡ್ರಿ ನೀವು. ಹಚ್ತೀನಿ ತೋರಿ, ಸದ್ ಹಚ್ತೀನಿ ನೋಡ್ಗ. ಹಲೋ ಹಲೋ ರತ್ನಾಕರ, ಕೆಲ್ಸಾಕತೈತಿಲ್ರಿ? ಹಾಂ, ಆರಾಮದು ಅದಿರಲ್ರಿ? ಹ್ಞೂ ಹ್ಞೂ, ಕೆಲ್ಸಾಕತೈತ್ರಿ. ಏನ್ ಮಾಡ್ತೀರಿ ಗೌಡ್ಸನರ? ಯಾಕ ಏನ್ ಬಗ್ಗೆ ಫೋನ್ ಹಚ್ಚಿರಲ್ರಿ? ಏ, ಏನ್ರಿ ಮತ್ ನೀವೇ ನಿನ್ ಫೋನ್ ಹಚ್ಚುದಿಲ್ಲ ಬಿಡುದಿಲ್ಲ. ಮೊದಲ ಗಟ್ಟಿದ ಅವಕ್ಕಿಂತ ಮುಂಚೆ ನಮಗೆ ಫೋನ್ ಹಚ್ತಿದ್ರಿ. ಈಗೆಲ್ಲ ಶಾಂತಕ್ಕ ಫೋನ್ ಹಚ್ಚಿ ಇಲ್ಲೇ ಬೀಗರ್ ಬೀಗರ್ ನೀವೇ ಮಾತಾಡ್ಕೋತೀರಿ. ಮತ್ ನಾವರ ಹಚ್ಬೇಕಲ್ರಿ, ಅದಕ್ಕೆ ಹಚ್ಚೋ ನೋಡ್ರಿ. ಅಯ್ಯ, ಹಂಗೇನಿಲ್ರಿ ಗೌಡ್ಸನಾರ, ಹಂಗೆ ತಿಳ್ಕೊತೀರಿ? ಹಂಗೇನು ಇಲ್ರಿ. ನಿಮ್ಮನ್ ಬಿಟ್ಟು ಏನದೆಲ್ಲ ಮಾಡಿಸ್ದವ್ರು ನೀವು, ನಿಮ್ಮನ್ನ ಹೆಂಗ್ ಬಿಡೋದಾಗತ್ರಿ? ಮತ್ತ ಅಲ್ಲೇ ಮತ್ ನೀವು ಏನ್ರ ಕೆಲಸದಾಗೋದು ಇರ್ತೀರಿ ಅಂತಂದು ಶಾಂತಕ್ಕ ಹಚ್ಚಿದ್ದೀನಿ ನೋಡ್ರಿ ಫೋನ್. ಹಾಂ ಹಾಂ ಹೌದ್ರಾ? ಮತ್ತ ಆರಾಮದಿರಲ್ರಿ ಮತ್ತೆ? ಹಾ ಹಾ, ಆರಾಮದಿರಿ. ನೀವು ಉಸುರು ಆರಾಮದಿರ? ಗೌಡ್ರ ಎಲ್ಲಾರು ಮನ್ಯಾಗ ಆರಾಮದಿರಲ್ರಿ? ಹ್ಞೂ ಹ್ಞೂ, ಆರಾಮದೇವ್ ನೋಡ್ರಿ. ಮತ್ತೆ ಏನ ಲಗ್ನ 15 ದಿನದಾಗ ಇಟ್ಕೋತೀನಿ ಅಂತ ಅನ್ನಕತ್ತಿರತ್ತಲ್ರಿ? ಏ ಹ್ಞೂ ರೀ, ಮತ್ತೆ ನಮ್ಮ ಮನೆಯವರು ಹೋಗಿ ಕೇಳ್ಕೊಂಬಂದಿರಿ ಐನಾರಿಗೆ. ಅವರು ಮುಂದೆ ದಿನ ಚಲೋ ಇಲ್ಲ, 7-8 ತಿಂಗಳ ಅಂತಂತ ಅನ್ನಕತ್ತಾರಿ. ಮತ್ತೆ ಇಟ್ಟೆಲ್ಲ ಮಾಡಿ 7-8 ತಿಂಗಳು ಹೆಂಗೆ ಬಿಡೋದಾಗತ್ರಿ? ಭಾಳ ದಿನ ಆಗುತ್ತೆ. ಸುಮ್ಮ ಇದೊಂದು 15 ದಿನದಾಗ ದಿನ ಚಲೋ ಅದಾವಂತಿ, ಅದ್ರೊಳಗೆ ಒಂದ್ ದಿನ ನೋಡಿ ಇಟ್ಕೊಂಡ್ರಾತು ಅಂತ ಅನ್ನಕತ್ತಾರಿ ಲಗ್ನ ರೀ. ಅಯ್ಯ, 15 ದಿನದಾಗ ಹ್ಯಾಂಗ ಆಗತ್ರಿ ರತ್ನಾಕರ? ಎಲ್ಲ ನಿಮಗೂ ತ್ರಾಸ ಮತ್ತು ಇವ್ರಿಗೆ ತ್ರಾಸ ರೀ. 15 ದಿನದಾಗ ಅದು ಅಂತ ಲಗ್ನ ಆಗುದಿಲ್ರಿ. ಏ ತ್ರಾಸ ಅಂದ್ರೆ ಹ್ಯಾಂಗ್ರಿ ಮತ್ತೆ? ಹಂಗ ತ್ರಾಸ ಅಂತಂದ್ರ ಹಂಗ ಆಗತ್ರಿ. ಮತ್ತ ಮುಂದೆ 7-8 ತಿಂಗಳ ಬಿಡ್ಬೇಕಾಗುತ್ ನೋಡ್ರಿ. ಮತ್ ಮುಂದ್ ಮನ್ಸು ಹೆಂಗಿರ್ತಾವ ಹೆಂಗಿಲ್ಲ ಗೊತ್ತಾಗಲ್ಲ ಬಿಡಲ್ಲ. ಅದಕ್ಕೆ ಸುಮ್ಮ ಲಗ್ನ ಅದು ಮಾಡ್ಬಿಟ್ರ ಅಂತಂತಂದ್ರಿ. ಬಾ ಅದನ್ನ ಬಿಡೋಣ, ಮನಸ್ತಾಪ ಅವು ಸ್ಟಾರ್ಟ್ ಆಗ್ಬಿಡ್ತಾವ್ರಿ ಅವು. ನೋಡಿ, ಅದ್ರಿಂದ ನನಗೇನ್ ತ್ರಾಸ ಆಗಲ್ಲ ಬಿಡಿ. ಎಲ್ಲ ಲಗ್ನ ನಮ್ಮ ಕಡೆ ಐತಿ ಮಾಡೈತಿ ಎಲ್ಲ. ಏನ್ ಬರೇ ಒಟ್ಟ ವರದಕ್ಷಿಣೆ ಆಟ ಕೊಡೋದಲ್ರಿ. ಏ ಪಾಪ್ರಿ, ಒಬ್ಬಾಕೆ ದುಡ್ಕೊಂಡ್ ತಿನ್ನಕಿ ಮಾಡಾಕಿ ಒಮ್ಮೆ ಅರ್ಧ ತೊಲಿ ಬಂಗಾರ ಅಂತಂದ್ರೆ ಹ್ಯಾಂಗ್ ದುಡಾಸ್ಬೇಕ್ರಿ ಯಾಕ್ನೂರಿ? ನೋಡ್ರಿ, ಮತ್ ಮುಂದೆ ಮಾಡಿದ್ರ ತಗೋರಿ. ಅಯ್ಯ, ಹ್ಯಾಂಗ ಅತ್ತೀರಿ ಗೋಳ್ಸನಾರ? ಹಂಗ್ಯಾಂಗ ಆಗತ್ರಿ? ನಾವೀಗೆಲ್ಲ ಫೋನ್ ಹಚ್ಚಿ ನಮ್ಮ ಕಡೆದವ್ರಿಗೆ ಹೇಳ್ಬಿಟ್ಟೇವ್ರಿ ನಾವು, ಹಿಂಗ 15 ದಿನದಾಗ ಲಗ್ನ ಅಂತಂದು. ಎಲ್ಲ ಓಡಾಡೋದು ಮಾಡೋದು ನಮ್ಮ ಮನ್ಯಾಗ ಇರ್ತೈತಿ, ಅವ್ರ ಮನ್ಯಾಗ ಏನ್ ಇರ್ತೈತ್ರಿ? ಶಾಂತಕ್ಕರ ಮನ್ಯಾಗ ಏನು ಇಲ್ರಿ ಕಾರ್ಯನ, ಎಲ್ಲ ನಮ್ಮ ಮನೆ ನಡಿತೇವ್ರಿ. ನಾವು ಹ್ಞೂ ಅಂತಂದೇವು. ಶಾಂತಕ್ಕಗೇನ್ರಿ ಬಂಗಾರ ಕಂಬಿದೈತೆ ಅಂತಂದ್ರೆ ಎಲ್ರು ಒಂದ್ ಸಾಲ ಮಾಡ್ಬೇಕ್ರಿ, ತೆಗಿಬೇಕ್ರಿ.
ಅಯ್ಯ, ಹಂಗಲ್ರಿ, ಮತ್ತೆ ಒಮ್ಮೆ ಅಂತ ನಾನು ಹೆಂಗ್ ದುಡಸ್ಬೇಕು ಹೇಳ್ರಿ? ಸಾಲ ಕೊಡೋರು ಹೆಂಗ್ ಕೊಡ್ತಾರಿ ಒಮ್ಮೆ ಅಂತಂತಂದ್ರ ರೀ? ಹಾ ರೀ, ನೋಡ್ರಿ, ಒಂದು ಒಂದು ನೋಡ್ರಿ, ಮತ್ತೆ ಇನ್ನೊಂದು ಏನ್ರ ಇನ್ನೊಂದ್ಸಲ ಹೋಗಿ ಕೇಳ್ಕೊಂಬಾ ಅಂತಂದ್ರಿ, ಮುಂದೆ 2 ತಿಂಗಳು ಅದು ಬಿಟ್ಟು ಏನ್ರ ಚಲೋ ದಿನ ಅದಾವನು ಅಂತಂದ್ರಿ. ಅಯ್ಯ, ನಾವು ಎಲ್ಲ ಕೇಳ್ಕೊಂಬಂದೇರಿ, ಮುಂದೆ ದಿನ ಚಲೋ ಇಲ್ಲತ್ರಿ, ಮಾಡಿದ್ರೆ ಇದ 15 ದಿನದಾಗ ಮಾಡ್ಬೇಕತ್ರಿ. ನಾನು ಹುಚ್ಚರ ಅಂದ್ರೆ ನಾವು ಅದಕ್ಕೆ ಕೇಳಿದೇರಿ, ಒಂದ್ 2 ತಿಂಗಳ ನೋಡ್ರಿ, 2 ತಿಂಗಳ ಅದ ಆದ್ಮ್ಯಾಗ ಅಂತನ ಇಲ್ಲ ಅಂತಂದಾರೆ ಏನಾರ್ರಿ. ಇದ 15 ದಿನದಾಗ ಮಾಡ್ಬೇಕಂತಂದರಿ. ನಾವೆಲ್ಲ ಈಗ ಹೇಳ್ಬಿಟ್ಟೆ ನೋಡ್ರಿ ನಮ್ಮ ಕಡೆದವ್ರಿಗೆ. ಅಯ್ಯೋ, ಹೌದ್ರಾ? ಹಂಗಂದ್ರ ಹ್ಞೂ ಹ್ಞೂ, ನೋಡ್ರಿ, ಸ್ವಲ್ಪ ಒಂದು 15 ದಿನ ಒಂದು ತಿಂಗಳ ಆದ ಚಲೋ ಆಕೈತ್ ಬಿಡ್ರಿ. ಮತ್ತೆ ನೀವು ಹಿಂಗೆ ಹೇಳಾಕತ್ತೀರಿ, ಪಾಪಕ್ಕೆ ಶಾಂತಕ್ಕನು ಏನು ಮಾಡ್ಬೇಕಂದ್ರೆ ಆಕಿಗೂ ತಿಳೋಲಾಗ್ಯದ. ಶಾಂತಕ್ಕನ ಜೊತೆ ಮಾತಾಡ್ತೀನಿ ಅಂತ ತಗೋರಿ ನಾನು ರೀ. ಹ್ಞೂ ಹ್ಞೂ, ಆಯ್ತು ತಗೋರಿ, ಮಾತಾಡ್ರಿ ಮಾತಾಡ್ರಿ ಮಾತಾಡಿ. ಏನು ಮತ್ತೆ ಮುಂದ್ಗಿಂದ ಹಾಕೋದಂತ ಏನೂ ಇಲ್ರಿ. ಫಿಕ್ಸ ಅಂತ ಹೇಳ್ಬಿಡ್ರಿ, ಇದೇ ಡೇಟ್ ಫಿಕ್ಸ ರೀ. ಮತ್ತೆ ಮುಂದೆ ಹಾಕೋದು ಮಾಡೋದು ಮತ್ತೆಲ್ರಿ ಅವು ಬೇಡ. ನಾವೆಲ್ಲಾಗಿ ಹೇಳ್ಬಿಡ್ರಿ, ನೀವು ಹೇಳ್ಬಿಡ್ರಿ.
ಅಯ್ಯ, ತೊಂಬಂದ್ರೆ ತೊಂಬಾರ ಗೌಡ್ತಿ, ನೀನ ಮಾತಾಡಕತ್ತಿಲ್ಲ, ತೊಂಬ ಇಲ್ಲಕ್ಕೆ ಹಂಗ ಅಂತ ನಾ ಮಾತಾಡ್ತೀನಲ್ಲ, ತೊಂಬ ಇಲ್ಲಿ. ಫೋನ್ರ ಕೊಡು, ತಾನ ಮಾತಾಡಕತ್ತ ಕಾರ್ಬಾರ್ಗಿತ್ತಿ.
ಅಯ್ಯ, ಇಲ್ಲಿ ನಮ್ಮ ಮನೆಯವರು ಮಾತಾಡ್ತಾರತ್ ನೋಡ್ರಿ, ರತ್ನಾಕರ ಕೊಲ್ರೆ. ಅಯ್ಯ, ಯಾರು ಮಾತಾಡಕ್ಕ ಏನಾಯ್ತು ತಗೋರಿ, ನೀವು ಮಾತಾಡ್ರಿ ಅಲ್ರಿ, ಮತ್ತೇನ್ ಅವ್ರ ಜೊತೆ ಮಾತಾಡೋದ್ರಿ? ಆ, ಹೇಳ್ಬಿಡ್ರಿ ಇಷ್ಟ ಅಂದಿನ ಅಂತಂದು, ನನ್ನ ಕೆಲಸ ಅದ, ಅವ್ರ ಕಾರ್ ಅದು ಖಾಲಿ ಆಗಿತ್ರಿ, ಮತ್ತೆ ಕಾರ್ ಅದು ಕುಟ್ಕೋಬೇಕ್ರಿ. ಹೊರಗ ನಮ್ಮ ಮೆಣಸಿನ್ಕಾಯಿ ಇಟ್ಟು ಬಂದೇನ್ರಿ, ಮತ್ತೆ ದನ ಕರ ಬರ್ತಾವ್ರಿ, ನಾವ್ ಹಾಕಿನಂತ್ರಿ. ಆ, ಇಲ್ರೇ? ಹ್ಞೂ ಹ್ಞೂ, ಆಯ್ತು ತಗೋರಿ ಹಂಗಂದ್ರ.
ಏ, ಏನ್ ಅನ್ಲಕ್ಕಿ ರತ್ನಕ್ಕ? ಫೋನ್ ಯಾಕೆ ಕೊಡ್ಲಿಲ್ಲ ನನ್ನ ಕಡೆ?
ಅಯ್ಯ ಮರಯ್ಯ, ಫೋನ್ ಏನ್ ಕೊಡ್ಲೆ ಮರ, ಯಾಕೆ ಮಾತಾಡಕ್ಕ ವಲ್ ಅಂತಾಳ, ನೀನ್ರ ಫೋನ್ ಕೊಡು ಅಂತತಿ. ಮತ್ತೇನ್ ಮಾತಾಡ್ತೈತ್ರಿ? ನಿಮ್ ಇದ್ರಿಗೆ ಹೇಳಿಲ್ಲ, ಅವ್ರಿದ್ರಿಗೂ ಅದೇ ಹೇಳ್ಬಿಡ್ರಿ ಅಂತತ್ತ.
ಹಂಗಂದ್ಲನ ಆಕಿ? ಹೋಗಲಕ್ ಬಿಡಿ ಈಗ. ಏನು ಹೇಳ್ಯಾರ ಹೇಳು.
ಅವ್ರಿಗೆ ಮುಂದೆ ಹಾಕೋದಾಗಲ್ಲ ಲಗ್ನ, ಎಲ್ಲಾರು ಬೀಗರಿಗೆ ಅದು ಹೇಳ್ಬಿಟ್ರ ಅಂತ ಅವ್ರಿಗೆ, ಇದ ಡೇಟಿಗೆ ಇನ್ನೊಂದು 15 ದಿನದಾಗ ಲಗ್ನ ಐತೆ ಅಂತಂದು. ಆಕಿ ಖಾರ ಅದೆಲ್ಲ ಸಜ್ಜು ಮಾಡ್ಕೊಳತ್ತ, ಖಾರ ಅದು ಖಾಲಿ ಆಗೈತತ್ತ, ಹಂಗಾಗಿ ಫೋನೇ ಮಾತಾಡೋದು ಒಲ್ಲೆ ಅಂತಂದ್ಲಕಿ, ಮೆಣಸಿನ್ಕಾಯಿ ಹೊರಗೆ ಹಾಕ ಅಂತ. ಶಾಂತಕ್ಕ, ಮತ್ತೆ ಬಂಗಾರ ಆಕಿ ಜುಡ ಮಾಡ್ಕೊಡ್ಬೇಕತ್ತವ ನೀನು. ಮುಂದತ್ರ ಅವ್ರು ಹಾಕುದಿಲ್ಲ ಅಂತ ಅಂತಾರ ನೋಡುವ, ಮತ್ತೆ ಹೆಂಗ್ ಮಾಡ್ತಿ? ಅಯ್ಯೋ, ಹಂಗ ಅನ್ನಕತ್ತಾರ. ಅಯ್ಯವ್ವ, ಏನ್ ಮಾಡ್ಲಿವ್ವ ಗೌಡ್ಶನವ್ರ, ನನಗರ ಸಾಕಾಗತ್ರಿ. ಒಮ್ಮೆ ಸಾಲ ಕೊಡು ಅಂತಂದ್ರೆ ಯಾರು ಕೊಡ್ತಾರ ಈಗ ಸಾಲ ರೀ?
ಹಂಗ ಅಂದ್ರೆ ಹ್ಯಾಂಗವ ಮತ್ತು? ಅವರು ಮತ್ತೆ ಏನು ಮಾಡಾಕ ತಯಾರಿಲ್ಲ, ಮುಂದೆ ಹಾಕಕ್ಕೆ ತಯಾರಿಲ್ಲ ಅಂತಂದ್ರೆ ಮತ್ತು ನೀನ ಸರಿಪಡಿಸ್ಕೊಂಡು ಹೋಗ್ಬಿಡವ ಮತ್ತು, ಹ್ಞೂ ಅಂತ ಅಂದ್ಬಿಡು. ಮತ್ತೆಲ್ಲ ಕದ್ದಿ ಮಾಡ್ಕೋತ ಕುಂದಿರ್ತೀರಿ ಇದ್ರ ಸಲುವಾಗಿ. ಹಾಂ, ಆಗು ಕಾರ್ಯಾರ ಚಂದಾಗ ಆಗೋಲಕ್ ತಗೋ. ನೋಡಾಕತ್ತೀರಿ ಎಲ್ರ, ನನ್ನ ಕಡೆ ಎಷ್ಟಾಗುತ್ತೋ ನಾ ಒಂದಿಟ್ಟು ಕೊಡ್ತೀನಿ ಅಂತ, ಮತ್ತು ಇನ್ನೊಬ್ಬರ ಕಡೆ ಒಂದಿಷ್ಟು ಎಷ್ಟಾಗುತ್ತೋ ಅಷ್ಟು ಜೋಡ ಮಾಡ್ಕೊಂಡು ಒಂದು ಅರ್ಧ ತೊಲಿ ಬಂಗಾರ ತೊಗೊಂಡ್ರ ತಗೋ.
ಯವ್ವ ಗೌಡ್ರ, ಈಗ ಒಂದಿಟ್ಟು ಸಾಲ ಅದ್ರಿ, ಮತ್ತೆ ಇದೊಂದಿಟ್ಟು ಸಾಲ ರೀ.
ಅವ್ವ, ಏನ್ರಿ ಇದು? ಏನು ಒಂದು ಅರ್ಥನ ಆಗೋಲಾಗೈತ್ ನೋಡ್ರಿ ಗೌಡ್ರ ನನಗ್ ಮಾತ್ರ ರೀ.
ಏ ಆಯ್ತು ತೋರವ, ನೋಡು ಮನ್ ತಗೋ, ಉಸುರು ಕೂಡಿ ಮಾಡೋ ಮನ್ ತಗೋ. ನೀ ಏನು ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಮಾಡೋನ್ ತಗೋ ಉಸುರು ಕೂಡಿ.
ಇವ ಶಾಂತಕ್ಕ, ನಾವ್ ಅದೇವಲ್ವ, ಯಾಕೆ ತಲೆ ಕೊಡ್ಸ್ಕೊತ ಕುಂದಿರ್ತಿ? ಹಾ, ನಾವೊಂದಿಟ್ಟು ನಮ್ಮ ಕಡೆ ಒಂದಿಟ್ಟು ಆಟ ಆಗುತ್ತೆ ನೋಡಿ ಕೊಡ್ತೇವಂತ ಇದ್ರೆ ನಾವು ಹುಟ್ಟು ಕೊಡ್ತಿದ್ವಿ, ಆಮೇಲೆ ನಮ್ಗೆ ಕೊಡ್ತಿದ್ ಬಿಡು. ನಮ್ಮ ಕಡೆನೇ ಇಲ್ಲ ಮಾನ್ಯ ಕಡೆ ಕಡೆ ರೊಕ್ಕ ಅದು ಕಟ್ಟಿ ನಮ್ಮ ಕಡೆನೂ ರೊಕ್ಕ ಇಲ್ಲ. ನನ್ನ ಕಡೆ ಎಷ್ಟಾಗುತ್ತೋ ಅಟ್ಟ ಕೊಡ್ತಾರೆ ತಗೋ ಗೌಡ್ರು, ತಲೆ ಕೆಡಿಸ್ಕೋಬೇನಿ. ಇವ ಶಾಂತಕ್ಕ, ನಾವೊಂದ್ ಕಡೆ ಎಟ್ಟಾಗುತ್ತೆ ನಾ ಕೊಡ್ತೀನಿ ಅಂತ ಹಿಂಗೆ ತಲೆ ಕೊಡ್ಸ್ಕೊಬೇಡ ತಗೋ, ಮಾಡೋಕಾರ ಚಂದ ಮಾಡುಮಂತೆ. ಅವ್ವ, ನಾ ಯಾವ ಜನ್ಮದ ಪುಣ್ಯ ಮಾಡಿದ್ನಿ ಏನು ಯಾರಿಗೂ ಗೊತ್ತ್ರಿ. ಇಂಥವ್ರೆಲ್ಲ ಸಿಕ್ಕಿರಿ, ನಂಗೆ ಚಲೋ ಆತು. ಬೇರೆದ್ರಿದ್ರೆ ಯಾರು ನನಗೆ 1 ರೂಪಾಯಿ ಕೊಡ್ತಿದ್ದಿಲ್ರಿ. ಇಂಥ ಕುಡುಕ್ ಗಂಡ ಅದನ್ನ ಏನು ಏಟಿರ್ ಕೊಡುಮು ಅಂತ ಹತ್ತಿದ್ರಿ ಕೇಳಕ್ ಹೋದ್ರೆ. ಇವ ಪುಣ್ಯ ಬಲ್ರಿ ನಿಮಗೆ ಕೊಡ್ರಿ, ಮತ್ತು ನಮ್ಮ ಮುಂದೆ ನನ್ನ ಕಡೆ ಇದ್ದಟ್ಟು ಇದ್ದಟ್ಟು ಮುಟ್ಟಿಸ್ಕೋತ ಹೊಕ್ಕಿನಂತ್ರಿ.
ಹ್ಞೂ ಹ್ಞೂ ರವ, ಆಯ್ತು ತಗೋ, ಹಂಗಂದ್ ನಾ ಹೋಗಿ ಬರ್ತೀನಿ ನೋಡ.
ಹಾ, ಆಯ್ತು ತೋರಿ.